ಇಂದಿನ ದಿವಸ ಹುಬ್ಬಳ್ಳಿ ಮಹಾನಗರದಲ್ಲಿ ಕಾಲೇಜ್ ವಿದ್ಯಾರ್ಥಿನಿ ಕುಮಾರಿ ನೇಹಾ ಹಿರೇಮಠ ಅಂತಕ್ಕಂಥ ಹುಬ್ಬಳ್ಳಿಯ ಕಾಂಗ್ರೆಸ್ಸಿನ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಅವರ ಮಗಳು ಕಾಂಗ್ರೆಸ್ ಪಕ್ಷದಿಂದ ಹುಬ್ಬಳ್ಳಿ ನಗರ ಸಭೆಗೆ ಕಾರ್ಪೊರೇಟರ್ ಆಗಿ ಆಯ್ಕೆ ಆಗಿರ್ತಕ್ಕಂಥ ಹಿರೇಮಠರ ಸುಪುತ್ರಿ ನೇಹಾ ಅಂತಕ್ಕಂಥ ಒಬ್ಬ ಜಾನ ವಿದ್ಯಾರ್ಥಿನಿ ಆ ವಿದ್ಯಾರ್ಥಿನಿಯನ್ನು ಒಬ್ಬ ಪಯಾಜ್ ಅಂತಕ್ಕಂಥ ಮುಸ್ಲಿಂ ಕೊಲೆಗಡುಕ ಲವ್ ಜಿಹಾದಿ ಕೊಲೆಗಡುಕ ಆ ವಿದ್ಯಾರ್ಥಿನಿಯನ್ನು ಸುಮಾರು ಹದಿನೇಳು ಏಳೆಂಟು ಬಾರಿ ಚಾಕುವಿನಿಂದ ಇದು ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂಥದ್ದು ಘಟನೆಯನ್ನ ನಾವು ಬೋಲ್ಲಾರ ಪಟ್ಟಣದಲ್ಲಿ ಎಲ್ಲ ನಾಗರಿಕರ ವತಿಯಿಂದ ತೀವ್ರವಾಗಿ ಖಂಡನೆಯನ್ನು ಮಾಡಲಿಕ್ಕೆ ಬಯಸ್ತೀವಿ ಇದು ನಿರಂತರವಾಗಿ ಕಾಂಗ್ರೆಸ್ ಸರ್ಕಾರ ಏನಿವತ್ತು ಕಳೆದ ಹತ್ತು ಹನ್ನೊಂದು ತಿಂಗಳಿಂದ ಕರ್ನಾಟಕದ ಆಡಳಿತಕ್ಕೆ ಬಂತು ಬಂದಂಥ ಸಂದರ್ಭದಲ್ಲಿ ಬರೀ ಕೇವಲ ಅದು ಒಂದೇ ಆಗಿಲ್ಲ ಬೆಂಗಳೂರಿನಲ್ಲಿ ಕೂಡ ಇಬ್ಬರು ಪ್ರೇಮಿಗಳ ಕೊಲೆ ಕೂಡ ಅಲ್ಲಿ ಆಗಿರ್ತಕ್ಕಂಥ ನಿತ್ಯ ಈ ರೀತಿ ಕೊಲೆ ಆಗ್ತಕ್ಕಂಥದ್ದು ಡಿ ಜಿ ಹಳ್ಳಿ ಕೆ ಜಿ ಹಳ್ಳಿ ಇರ್ಬೋದು ಬೇರೆ ಬೇರೆ ಬಾಂಬ್ ಬ್ಲಾಸ್ಟ್ ಇರ್ಬೋದು ಒಂದು ಎರಡಲ್ಲ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತಕ್ಕಂಥ ಘೋಷಣೆ ಆಗ್ತಕ್ಕಂಥದ್ದು ಅದು ಕಾಂಗ್ರೆಸ್ನ ಒಬ್ಬ ಎಂ ಪಿ ಆರ್ಸ್ ಬಂದಾಗ ಕಾಂಗ್ರೆಸ್ನ ಎಂ ಪಿ ಆರ್ಸ್ ಬಂದಾಗ ವಿಜಯೋತ್ಸವ ಮಾಡುವಂಥ ಪದ್ಧತಿ ಇವರು ಕಾಂಗ್ರೆಸ್ನವರು ಪಾಕಿಸ್ತಾನ ಜಿಂದಾಬಲತ್ ಯಾವುದು ಪ್ರಜಾಪ್ರಭುತ್ವ ದೇಗುಲ ಐತಿ ಆ ಪ್ರಜಾಪ್ರಭುತ್ವ ದೇಗುಲದ ಒಳಗ ಪಾಕಿಸ್ತಾನ ಜಿಂದಾಬನತ್ ಅಂತ ಹೇಳಿದ್ರೆ ಸರ್ಕಾರದ ಮಟ್ಟ ಎಲ್ಲಿಗೆ ಮಾತ್ರ ತಿಳ್ಕೊಬೇಕು ನಾವಿದ್ರು ಹೀಗಾಗಿ ಇವತ್ತು ಈ ಒಂದು ಕೊಲೆಯನ್ನ ಒಬ್ಬ ಗೃಹ ಮಂತ್ರಿ ಆಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅವ್ರು ಹೇಳಕತ್ತಾರ ಹುಡುಗಿಗೆ ಹುಡುಗ ಪ್ರೇಮ್ ಇತ್ತು ಮೊದಲ ಅದಕ್ಕೆ ಏನೋ ಆಕೆ ನಿರಾಕರಿಸಿರ್ಬೇಕು ಕೊಲೆ ಆಗಿರ್ಬೇಕಂತ ಸಹಜವಾಗಿ ಹೇಳಕತ್ತಾರ ಅವರು ಇದು ಅವ್ರ ಮಂತ್ರಿಯಾಗಿ ಹೇಳ್ತಕ್ಕಂಥದ್ದು ಕೆಲಸ ಇದು ಅಕಸ್ಮಾತ್ ಆ ಹುಡುಗಿಗೆ ಅವಾಗ ಪ್ರೇಮ್ ಇತ್ತು ಅವ ಪ್ರೇಮ್ ಮಾಡೋಕೆ ಬಾ ಅಂದಾಗ ಆಕೆ ವಾಲ್ಯತೆ ವಾಲ್ಯ ಹಾಕತಿರ್ಲಕ್ಕಿ ಅವ್ನ ಜುಡುಗೆ ಹೋಗ್ಬಿಟ್ಟಿಲ್ಲಕೆ ಹುಡುಗಿ ಹೆಂಗಿದ್ರ ಆಕೆ ಯಾಕೆ ಕೊಲೆ ಮಾಡಿಸ್ಬಿಟ್ಟ ಜೀವ ಬೇಡಾಗಿತ್ತ ಹುಡುಗೀಗೇನ ಇಟ್ಟು ತಿಂ ಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ಯಾರ ಹುಡುಗರು ಪ್ರೇಮ್ ಮಾಡಿದ್ರೆ ತಾವ ತಾವ್ ಹೋಗಿಬಿಟ್ಟಿರ್ತಾರ ಅವರು ಹೇಳಿ ಕೇಳಿ ಕೊಲೆ ಮಾಡಿಸ್ಬೇಕು ಏನಿದ್ರೆ ಆಗಿದ್ರೆ ಇವರಿಗೆ ಈ ಜಗ ತುಟ್ಟಿದ ಮ್ಯಾಗ ಆಗಿಲ್ ಹೇಳ್ತಕ್ಕಂಥದ್ದು ಇವತ್ತು ಆ ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡೋ ಸಲುವಾಗಿ ದುಷ್ಟೀಕರಣ ಮಾಡೋ ಸಲುವಾಗಿ ಇವತ್ತು ಕರ್ನಾಟಕವನ್ನು ಒಂದು ಪಾಕಿಸ್ತಾನ ಮಾಡಕ್ಕೆ ಹತ್ತಿರ ಹಿಂದೂಸ್ತಾನವನ್ನು ಪಾಕಿಸ್ತಾನ ಮಾಡ್ಲಾಕ ಇವತ್ತು ಕಾಂಗ್ರೆಸ್ ಸರ್ಕಾರ ಹೊಂದಿರತಕ್ಕಂಥದ್ದು ಹೀಗಾಗಿಂದ್ರೆ ನಾವು ಖಂಡನೆ ಮಾಡ್ತೀವಿ ನೀವು ಮಾಡ್ತಕ್ಕಂಥ ಈ ಒಂದು ಕೃತ್ಯ ಎಂದೂ ಸಫಲ ಆಗುವುದಿಲ್ಲ ಎಂಥ ಕಾಲದಲ್ಲಿ ಹಿಂದೂ ಹಿಂದೂಸ್ತಾನದ ವೀರ ಸ್ವಾತಂತ್ರ್ಯ ಹೋರಾಟಗಾರರು ದೇಶಭಕ್ತರು ಸೇರಿ ಹೋಗಿರ್ತಕ್ಕಂಥ ಸ್ವಾತಂತ್ರ್ಯವನ್ನು ಮರಳ ಪಡೆದು ಇವತ್ತು ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಇರ್ತಕ್ಕಂಥ ಶುಭ ನಮಗೆಲ್ಲ ಸಿಕ್ಕಿರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಒಬ್ಬ ಏನು ನಿರಪರಾಧಿ ಹುಡುಗಿ ಹಾಕಿ ನೇಹ ಅಂತಕ್ಕಂಥ ಬಹುಶಃ ಹಾಕಿ ಎಜುಕೇಶನ್ ಮುಂದೆ ಹೋಗಿದ್ರು ಹಾಕಿ ಐ ಎಸ್ ಪಾಸ್ ಹಾಕಿದ್ರು ಅಂತ ಅವ್ರು ತಂದು ಹೇಳಾಕತ್ತಾನ ತಂದು ಹೆರೆಮಾಟು ಹೇಳತ್ತೆ ಇವತ್ತು ಈ ನಾವು ಖಂಡನೆಯಿಂದ ನಾವು ಯಾರು ನಮ್ಮ ಬೇರೆದವ್ರು ಖಂಡನೆ ಮಾಡಿಲ್ಲ ಪರಮೇಶ್ವರ್ ಹೇಳಿರ್ತಕ್ಕಂಥ ಮಾತನ್ನು ಇವತ್ತು ಆ ಹುಡುಗಿ ಅಂತ ಕೇಳಿ ಬಾಡಿ ಇವತ್ತು ಹುಬ್ಬಳ್ಳಿ ಒಳಗೆ ಅವಾಗ ಅವ್ರು ತಂದು ಹಾಕತ್ತಾನೆ ಹೇಮಠ್ರ ಹೇಳಕತ್ತ ಕಾರ್ಪೋರ್ಡ್ರ್ ಹೇಳಕತ್ತಾನ ನಮ್ಮ ಮಗಳ ಅಂತ ಚಿಲ್ಲರ್ ಅಲ್ಲ ಆಕೆ ಭಾಳ ನಿಷ್ಠರು ಇದ್ಲು ಆ ಅವನು ಪ್ರೀತಿಗೆ ಬಲಿಯಾಗಿ ಹೋಗ್ತಕ್ಕಂಥ ಹುಡುಗಿ ಅಂದು ಅಲ್ಲಾಕಿ ಅದಕ್ಕೆ ಹಂಗೆ ಹಾಕಿದ್ರೆ ನಮ್ಗೆ ಯಾರು ಹೇಳ್ತಿದ್ದಿಲ್ಲ ನಮ್ಮ ನಮ್ಮ ಮಡಕೆ ಕೂಡ ಹೇಳೋಣ ಅವ್ ಹಿಂಗ್ ಕೊಲೆ ಮಾಡೋಕೆ ಆಗತ್ತೆ ಅಂತ ಹೇಳ ಮಗ ಹಿಂಗಾಗಿ ನಮ್ಮದೇ ಸರ್ಕಾರ ಐತಿ ನಾನು ಕಾಂಗ್ರೆಸ್ ಒಬ್ಬ ಕಾರ್ಪೊರೇಟರ್ ಇದೀನಿ ನಾನು ಮೊದಲು ಹಿಂಗೆ ಆಗೈತೆ ಅಂತ ಹೇಳಿದ್ರೆ ಮತ್ತೊಬ್ಬರ ಗತಿ ಹಂಗೆ ಈ ಸರ್ಕಾರದಾಗತ್ತೆ ಅವನೇ ಆಶ್ಚರ್ಯ ಪರಿಶಯ ಇವತ್ತು ಯಾರು ಆ ಹುಡುಗಿ ತಂದು ಕಾರ್ಪೊರೇಟರ್ ಮಾ ಹುಬ್ಬಳ್ಳಿ ಮಾರು ಕಾರ್ಪೊರೇಟರ್ ನಮ್ಮ ಮಂತ್ರಿಗಳಿಗೆ ಎಚ್ಚರಿಕೆ ಕೊಟ್ಟಾರವ್ರು ಎಚ್ಚರಿಕೆ ಕೊಟ್ಟಾರವ್ರು ಏನು ಹೇಳ್ರ ನೀವು ಯಾರದ ಹಡದ ಮಕ್ಕಳಿಗೆ ಈ ರೀತಿ ಅಪಮಾನ ಮಾಡಬೇಡ್ರಿ ಸತ್ ಮೇಲೂ ಅಪಮಾನ ಮಾಡಕ್ಕೆ ಹೋಗಬೇಡ್ರಿ ನಿಮಗೂ ಹೆಣ್ಣು ಗಂಡು ಅದಾವತ್ತ ಹೇಳೋರು ಯಾರಿಗೆ ಜಿ ಪರಮೇಶ್ವರ್ ಅವರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರು ಹೇಳೋರು ನಮ್ಮದೇ ಸರ್ಕಾರ ನಮ್ಮದೇ ಮಂತ್ರಿ ಇದ್ರಿ ನೀವು ಮೇಲೆ ನಮ್ಮ ಮಗಳಿಗೆ ಅಪಮಾನ ನೀವು ಮಾಡೋಕ್ಕೆ ಹೋಗಬೇಡ್ರಿ ನಮ್ಮ ಮಗಳಂತ ಚಿಲ್ಲರ್ ಹುಡುಗಿ ಎಲ್ಲ ಹಾಕಿ ಆಕೆ ಜೀವ ಕೊಡುವಂಥ ಪರಿಸ್ಥಿತಿ ಬರ್ತಿದ್ದಿಲ್ಲ ಅದಕ್ಕೆ ನೀವು ಪದೇ ಪದೇ ಹಿಂಗೆ ಅಂದ್ರೆ ಅದನ್ನ ಸಹಿಸಿಕೊಳ್ಳಿಲ್ಲ ಅಂತಕ್ಕಂಥ ಮಾತನ್ನ ಹುಡುಗಿ ತಂದಿ ಕೂಡ ಇವತ್ತು ಕಿರಿಯ ಮಠ ಮಾಧ್ಯಮ ಮುಂದೆ ಹೇಳಿರ್ತಕ್ಕಂಥ ಹೀಗಾಗಿ ಇವತ್ತು ಇಂಥ ಕೊಲೆಗಳು ಅದು ನಿಲ್ಬೇಕಾಗಿತ್ತಂದ್ರೆ ನಿಲ್ಬೇಕಾಗಿತ್ತಂದ್ರೆ ಯಾರಿಂಥ ಕೊಲೆ ಮಾಡಿರ್ತಾರ ಪ್ರಯಾಸ ಅಂತ ಅವ್ರಿಗೆ ಅದನ್ನು ಕೋರ್ಟ್ನಾಗ ವಿಚಾರಣೆ ಮಾಡಕ್ಕೆ ಬಿಡಬಾರ್ದವ್ರಿ ಅವ್ರಿಗೆ ಎನ್ಕೌಂಟರ್ ಎಂಡ್ ಎನ್ಕೌಂಟರ್ ಹತ್ಯೆ ಮಾಡುವಾಗೆಲ್ಲ ಸಾರ್ವಜನಿಕ ಜಾಗದಾಗ ಆ ಊರಿನ ಪ್ರಮುಖ ಜಾಗದಾಗ ನಿಂದರ್ಸಿ ಕೈಯ ಕಾಲ ಕನ್ನ ಕಿಗಿವಿ ಕತ್ತರಿಸಿ ಚಿತ್ರವಿಷಯ ಮಾಡಿ ಕೊಲೆ ಮಾಡಿದವರು ಈ ಒಂದು ಮಾಡಿರ್ತಕ್ಕಂಥ ಅಪರಾಧಕ್ಕೆ ಸಮ ಆಗೋದಿಲ್ಲ ಅಂತ ಒಂದು ಕೆಟ್ಟ ಕೆಲಸವನ್ನು ಆ ಹುಡುಗಿಯಲ್ಲಿ ಮಾಡಿರ್ತಕ್ಕಂಥದ್ದು ಹೀಗಾಗಿ ಇದರಿಂದ ಲವ್ ಜಿ ಆದಂತಕ್ಕಂಥದ್ದು ಬಹಳ ಜನ ಹೇಳಕತ್ತಾರ ಅವ್ರಿಗೆ ಆ ಹುಡುಗಿ ತಗತ್ಯ ಹೇಳಿದ್ರು ಕೂಡ ಆ ಹುಡುಗಿ ಕೊಲೆ ಮಾಡಿರ್ತಕ್ಕಂಥದ್ದು ಅದು ಅವ್ರ ತಾಯಿ ಪೈ ಉಳಿದಿರ್ತಕ್ಕಂಥ ಸಂದರ್ಭದಲ್ಲಿ ಕೊಲೆ ಆಗಿರ್ತಕ್ಕಂಥದ್ದು ಇದೊಂದು ಬಹಳ ಅಮಾನವೀಯ ಘಟನೆ ಇದೆ ಆ ಟಿ ವಿ ಒಳಗೂ ನೋಡೋದಾಗ ಊಟ ಕುದಿದ ಊಟ ಬಿಟ್ಟು ಬಂದೆ ನಾನು ಅಂದ್ರೆ ಆ ತಾಯಿ ತಂದಿ ರೋದನ ಮಾಡೋದು ನೋಡ್ಕೊಂಡೆ ಎಷ್ಟೊಂದು ರೀತಿ ಒಳಗೆ ಆ ಕೊಲೆ ಆಗಿರ್ತಕ್ಕಂಥದ್ದು ಇದೊಂದು ಸಮಾಜ ನಾಗರಿಕ ಸಮಾಜ ಇರ್ತಕ್ಕಂಥದ್ದನ್ನು ಯಾರು ಸಹಿಸ್ಕೊಳ್ಳೋದಿಲ್ಲ ಇದನ್ನು ನಾವು ಖಂಡನೆ ಮಾಡ್ತೀವಿ ಆ ಪ್ರಯಾಸಗ ಬೇಗನೆ ಎನ್ ಕೌಂಟರ್ ಮಾಡಿ ಕೊಲೆ ಮಾಡ್ಬೇಕು ಹುಡುಗಿ ತಂದಿ ಕೂಡ ಹೇಳ್ಯಾರ ಅವ್ನು ಎನ್ ಕೌಂಟರ್ ಮಾಡಿ ಕೊಲೆ ಮಾಡಬೇಕು ಅಂತಕ್ಕಂಥದ್ದು ಗಲ್ಲಿಗೆಲ್ಲ ಭಾಳ ಸಾನಂದ ಗಲ್ಗೆರ್ಸು ಅಂದ್ರೆ ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಹೋಗ್ತದ ಅದು ಆಗಬಾರ್ದು ಮುಂದಿನಂಥ ಅಂತ ಹುಡುಗಿಯ ಒಂದು ಜೀವ ಈ ರೀತಿ ಕೊಲೆ ಮುಖಾಂತರ ಅಂತ್ಯ ಆಗಬಾರ್ದು ಅಂತಕ್ಕಂಥದ್ದು ಈಗ ಯಾರು ಮಕ್ಕಳು ಹೆಣ್ಣು ಮಕ್ಕಳನ್ನ ಕಾಲೇಜಿಗೆ ಶಾಲೆಗೆ ಕಳಿಸ್ಬೇಕು ಕಳಿಸಬಾರ್ದು ಚಿಂತೆ ಮಾಡಾಕತ್ತೆ ಹುಬ್ಬಳ್ಳಿ ಮಹಾನಗರದೊಳ ಇವತ್ತು ಚೆನ್ನಾಗಿ ನನ್ನ ಹಿಡಿದಾಗ ಕಾಲೇಜಿಗೆ ಕಳ್ಸಬೇಕು ಕಳಿಸ್ಬಾರ್ದು ಅಂತಕ್ಕಂಥ ಚಿಂತೆ ಶುರುವಾಗಿದ್ದಲ್ಲಿ ಹುಬ್ಬಳ್ಳಿ ಮತ್ತು ಮಹಾನಗರ ಬರ್ರಿ ಅಲ್ಲೇ ಅಷ್ಟೇ ಅಲ್ಲ ಇಡೀ ಕರ್ನಾಟಕ ತುಂಬಾ ಈ ಕಾಂಗ್ರೆಸ್ ಬಂದ ಮೇಲೆ ಸಿದ್ಧರಾಮಯ್ಯ ಬಂದ ಮೇಲೆ ಇದನ್ನು ಮುಂದೆ ಹೆಂಗಪ್ಪ ನಮ್ಮ ಮಕ್ಕಳ ಗತಿ ಹಂಗೆ ಅಂತಕ್ಕಂಥ ಮಾತನ್ನ ಎಲ್ಲರೂ ಚಿಂತೆ ಮಾಡಾಕತ್ತಾರ ಇಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಆ ಕೊಲೆಗಳ ಮತ್ತು ಅವ್ನ ಸಡಿ ಇರ್ತಕ್ಕಂಥವ್ರಿಗೆ ಒಂದು ಚಿತ್ರಹಿಂಸೆ ಮಾಡಿ ಎನ್ಕೌಂಟರ್ ಮಾಡಿ ಕೊಲೆ ಮಾಡಬೇಕು ಮತ್ತು ಸರ್ಕಾರ ಈ ರೀತಿ ಆಗ್ತಕ್ಕಂಥ ಘಟನೆಗಳ ಹಗುರ ತೋಲಾರ್ದಾನೆ ಓಟಿನ ಆಶಾ ಸಲುವಾಗಿ ಓಟಿನ ಆಶಾ ಸಲುವಾಗಿ ಮುಸ್ಲಿಂ ತುಟ್ಟೀಕರಣ ಮಾಡೋ ರೀತಿಯೊಳಗೆ ನೀವು ಪಾಕಿಸ್ತಾನ ಜಿಂದಾಬಾದ್ ಅಂತಕ್ಕಂಥ ಏನು ವಿಧಾನಸೌಧದ ಘೋಷಣೆ ಕೂಗು ಮಟ್ಟಕ್ಕೆ ಬಂದತೆ ಅಂತ ಹೇಳಿದ್ರೆ ಇದು ನಾವು ಯಾವ ಕಾಲದಾಗ ನಮಗೆ ತಿಳಿಯಲ್ಲ ನಮಗೇನು ಇದು ಇದನ್ನು ಸಹಿಸಿಕೊಂಡು ಮಾಡ್ತಿ ಅಂತ ಹೇಳಿದ್ರೆ ಯಾವ ಅಂದ್ರ ತಾನ ಅಲ್ಲೇ ಗುಂಡು ಹಾಕ್ಬೇಕು ಅವನಿಗೆ ಭಾರತ ದೇಶದಾಗ ಭಾರತ ದೇಶದ ಅನ್ನ ನೀರು ಉಂಡು ಪಾಕಿಸ್ತಾನ ಜಿಂದಾಬಾದ್ ಯಾವ ಹೇಳ್ತಾನ ಪೊಲೀಸ್ ಇಲ್ಲೇ ಗುಂಡಿಕೊಳ್ಬೇಕಾದ್ರೆ ಆರ್ಡರ್ ಪೊಲೀಸರು ನೀವು ಕೊಡ್ಬೇಕು ನೀವು ಆ ಆರ್ಡರ್ ನೀವು ಕೊಡ್ಬೇಕು ಪೊಲೀಸ್ ಅಧಿಕಾರ ಕೊಡ್ಬೇಕು ನೀವು ಹಬ್ಬಕ್ಕೆ ಹಾಕ್ರಿ ಯಾರು ಮುಂದಿಲ್ಲ ಇಂಥ ಕೆಲಸ ಅದು ಪೊಲೀಸ್ ಅಧಿಕಾರ ಕೊಡ್ರೆ ಪಿ ಎಸ್ ಪೊಲೀಸ್ ಎರಡು ಸಂವರ್ಸ್ ಅಧಿಕಾರ ಹಾಕಿ ಅವ್ರು ಅಧಿಕಾರ ಕೊಡ್ರೆ ದುಷ್ಟ ಕೌಂಟರ್ ಮಾಡ್ತೇಬಿಡ್ರಿ ಉತ್ತರ ಪ್ರದೇಶ ಆಗತ್ತಿಲ್ಲ ಹಂಗೆ ಹೇಳಿದ್ರು ಹೇಳಿದ್ರೆ ಇಂಥ ಘಟನೆ ಎಂದೂ ಆಗುದಿಲ್ಲ ಅದು ಆಗಬಾರ್ದು ನೀವು ಖಂಡನೆ ಮಾಡ್ಲಾಕತ್ತಿದೀವಿ ಇವತ್ತು ಕೊಲ್ಲಾರ್ ಒಂದೇ ಅಲ್ಲ ಇಡೀ ಕರ್ನಾಟಕ ಇಡೀ ಭಾರತ ದೇಶದ ಎಲ್ಲ ಜನ ಕೂಡ ಈ ಒಂದು ಕೊಲೆಯನ್ನು ಕಣ್ಣೆ ಮಾಡ್ತಾರ ಮತ್ತು ಆ ದೇಹ ಅಂತಕ್ಕಂಥ ಊರಿ ಬಾಳ್ ಬೆಳಗ್ಬೇಕಾಗಿರ್ತಕ್ಕಂಥ ಪುಷ್ಪ ಇವತ್ತು ಹೋಗೈತೆ ಅದು ಹೀಗಾಗಿ ಅವಳ ಆತ್ಮಕ್ಕೂ ಕೂಡ ಚಿರಶಾಂತಿ ಸಿಗಲಿ ಅಂತ ಹೇಳ್ಕಂದ ನಾವು ಎರಡು ನಿಮಿಷ ಮೌನ ಆಚರಣೆ ಮಾಡ್ತೀವಿ ಅದ್ರ ಜೊತೆಗೆ ಬೆಂಗಳೂರಿನಾಗ ಎಲ್ಲೂ ಕೂಡ ಮೂರ್ನಾಲ್ಕು ಬೆಲೆ ಇವತ್ತು ಆಗಿದಾವ ಅವೆಲ್ಲರ ಆತ್ಮಕ್ ಕೂಡ ನಾವು ಶಾಂತಿ ಸಿಗಲಿ ಅಂತ ಎರಡು ನಿಮಿಷ ಮೌನ ಆಚರಣೆ ಮಾಡುವ ಮುಖಾಂತರ ಈ ಒಂದು ಧರಣಿಯನ್ನ ಈ ಪ್ರತಿಭಟನೆಯನ್ನ